ಹಾಯ್ ಫ್ರೆಂಡ್ಸ್, ಇವತ್ತು ನಾವು Shivamogga ದಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ, ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಏನು ಓದಿದ್ವಲ್ಲ ಆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ಕಡೆ ಸೇರ್ಕೊಂಡಿದ್ದೀವಿ. ಏನಕ್ಕೆ ಸೇರ್ಕೊಂಡಿದ್ದೀವಿ ಅಂತ ಹೇಳಿದರೆ, ನಮಗೆ ಚಿಕ್ಕ ವಯಸ್ಸಲ್ಲಿ ಪಾಠ ಮಾಡಿರ್ತಾರಲ್ಲ ಆ ಟೀಚರ್ಸ್ನ ಇವತ್ತೆಲ್ಲ ಒಂದು ಕಡೆ ಒಂದು ಮಾಡಿಬಿಟ್ಟು ಅವ್ರಿಗೆ ಒಂದು ವಂದನೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಅವರನ್ನು ಇನ್ವೈಟ್ ಮಾಡಿಬಿಟ್ಟು ಇಲ್ಲೊಂದು ಫಂಕ್ಷನ್ನ ಅರೇಂಜ್ ಮಾಡಿದ್ದೀವಿ.
ಫ್ರೆಂಡ್ಸ್, ನೀವೆಲ್ಲ ಯಾವುದ್ಯಾವುದೋ ಒಂದು ವೀಡಿಯೋ ನೋಡೋದಕ್ಕಿಂತ ಈ ಒಂದು ವೀಡಿಯೋನ ನಿಮಗೆ ಟೈಮ್ ಇಲ್ಲ ಅಂದರೂ ಕೂಡ ಒಂದು ಹತ್ತು ನಿಮಿಷ ಟೈಮ್ ಮಾಡ್ಕೊಂಡು ನೋಡಿ. ಏನಕ್ಕಂದರೆ ನೀವು ಚಿಕ್ಕ ವಯಸ್ಸಲ್ಲಿ ಏನಾದರೂ ಒಂದು ಕಲ್ತಿದ್ದೀವಿ ಅಂತ ಹೇಳಿದರೆ ಅಥವಾ ಏನಾದರೂ ಒಂದು ಅಚೀವ್ ಮಾಡಿದ್ದೀವಿ ಅಂತ ಹೇಳಿದರೆ ಒಂದು ತಂದೆ ತಾಯಿಯಿಂದ ಅಂತ ಹೇಳ್ಬೋದು. ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ನಮಗೇನು ಚಿಕ್ಕ ವಯಸ್ಸಲ್ಲಿ ನಮಗೆ ವಿದ್ಯೆಯನ್ನು ಕಲಿಸ್ಕೊಟ್ಟಿದ್ದಾರಲ್ಲ ಆ ಗುರುಗಳಿಂದನೇ ಅಂತ ಹೇಳ್ಬೋದು. ನಾವು ಸ್ವಲ್ಪ ಸಮಯ ಮಾತ್ರ ಮನೆಯಲ್ಲಿ ಕಾಲವನ್ನು ಕಳಿತೀವಿ, ಆದರೆ ಹೆಚ್ಚಿನ ಸಮಯವನ್ನು ನಾವು ನಮ್ಮ ಒಂದು ಪ್ರೈಮರಿಯಲ್ಲಿ, ಪ್ರೈಮರಿ ಅಂತಲ್ಲ, ನಾವು ದೊಡ್ಡೋರಾಗೋವರೆಗೂ ನಮ್ಮ ಪಾಠಶಾಲೆಗಳಲ್ಲೇ ನಾವು ಕಲಿಯೋವಂಥದ್ದು. ಸೊ ಹಾಗಾಗಿ ನಾವು ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಇವತ್ತು ಅಂತ ಹೇಳಿದರೆ ಅದೆಲ್ಲ ನಮ್ಮ ಟೀಚರ್ಸಿಂದ, ಅವರು ಕೊಟ್ಟಿರೋ ಭಿಕ್ಷೆ ಅಂತಲೇ ಹೇಳ್ಬೋದು. ಇವತ್ತು ಯಾವ್ದಾದ್ರು ಒಂದು ಲ್ಯಾಂಗ್ವೇಜ್ನ ನಾವು ಚೆನ್ನಾಗಿ ಓದ್ತೀವಿ, ಬರಿತೀವಿ ಅಥವಾ ಒಂದು ಸ್ಟ್ಯಾಂಡ್ ತೊಗೊಂಡಿದ್ದೀವಿ ಅಂತ ಹೇಳಿದರೆ ಅಥವಾ ಒಂದು ವ್ಯಾಲ್ಯೂಸ್ನ ಕಲ್ತಿದ್ದೀವಿ ಅಂದರೆ ಅದು ನಮ್ಮ ಗುರುಗಳಿಂದ. ಸೊ ಹಾಗಾಗಿ ನಾವೆಲ್ಲ ಏನು ಒಂದು ಪ್ಲ್ಯಾನ್ ಮಾಡಿದ್ದೀವಿ ಇವತ್ತು ಅಂತ ಹೇಳಿದರೆ, ತುಂಬ ಜನ ಎಲ್ಲೆಲ್ಲೋ ಇದ್ದಾರೆ, Bangalore, Mysuru, U S A ಈ ಥರ ಎಲ್ಲ ಇದ್ದಾರೆ. ಆದರೂ ಕೂಡ ಇವತ್ತು ಎಲ್ಲ ಒಂದು ತಿಂಗಳಿಂದನೇ ಪ್ಲ್ಯಾನ್ ಮಾಡಿ ಮತ್ತು ನಮಗೆ ಪಾಠ ಮಾಡಿರೋ ಟೀಚರ್ಸ್ನೆಲ್ಲ ಒಂದು ಕಡೆಗೆ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮತ್ತು ವ್ಯಾಟ್ಸಪ್ಪಿಂದ ನಾವೆಲ್ಲ ಒಂದು ಸಣ್ಣ ಸಣ್ಣ ಅಮೌಂಟ್ನ ಶೇರ್ ಮಾಡಿ ಆ ಟೀಚರ್ಸ್ಗೆ ಒಂದು welcome ಮಾಡಿ ಅವರಿಗೆ ಒಂದು ಕೃತಜ್ಞತೆ, ಅಂದರೆ ಅವರಿಗೆ ಒಂದು ವಿಶ್ನ ಅಂದರೆ ವಂದನೆನ ಸಲ್ಲಿಸಬೇಕು ಅಂತ ಹೇಳಿ ಅವ್ರನ್ನ ಒಂದು ಕಡೆ ಒಟ್ಟುಗೂಡಿಸಿ ಅವ್ರಿಗೆ ಒಂದು ಏನೊಂದು ರೆಸ್ಪೆಕ್ಟ್ನ ತೋರಿಸೋದ್ರ ಮೂಲಕ ಮತ್ತು ಅವ್ರನ್ನ ನೆನ್ಪು ಮಾಡ್ಕೊಳ್ಳೋದ್ರ ಮೂಲಕ, ಹಾಗೆ ನಾವು ಕೂಡ ಫ್ರೆಂಡ್ಸ್ಗಳು ಒಂದು ನೆನ್ಪು ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಫಂಕ್ಷನ್ನ ಅರೇಂಜ್ ಮಾಡಿದ್ದೀವಿ. ಸೊ ಯಾರಿಗೆಲ್ಲ ಈ ಒಂದು ಒಳ್ಳೆಯ ಅವಕಾಶ ಸಿಗುತ್ತೋ ನನಗಂತೂ ಗೊತ್ತಿಲ್ಲ, ನಾನಂತೂ ತುಂಬ ಲಕ್ಕಿ, ಹಾಗೆ ನನ್ನ ಫ್ರೆಂಡ್ಸ್ ಕೂಡ. ಯಾಕಂದರೆ ಈ ಫಂಕ್ಷನ್ ಅಷ್ಟು ಚೆನ್ನಾಗಿತ್ತು. ಆ ಗುರುಗಳು, ನಮ್ಮ ಸವಿ ನೆನಪುಗಳು ಅದನ್ನೆಲ್ಲ ಶೇರ್ ಮಾಡಿಕೊಂಡು ನಮ್ಮ ಟೀಚರ್ಸ್ ಎಲ್ಲ ಅಂತಾಯಿದ್ರು, ಅಯ್ಯೋ ಮಕ್ಕಳ ನಾವೆಲ್ಲ ಎಷ್ಟು ಹೊಡಿತಿದ್ವಿ ಮಾಡ್ತಿದ್ವಿ, ಆದರೂ ಕೂಡ ನೀವು ನಮ್ಮನ್ನು ಕರೆದು ಇಷ್ಟೆಲ್ಲ ಪ್ರೀತಿಯಿಂದ ನಮಗೆ ಗೌರವ ಕೊಡ್ತಾ ಇದ್ದೀರಾ ಅಂದರೆ ನಮಗೆ ತುಂಬ ಖುಷಿಯಾಗತ್ತೆ, ನಿಮ್ಮ ಥರ ಮಕ್ಕಳು ನಮಗೆ ಬೇಕು ಅಂತೇಳಿ ಅವರಂತೂ ತುಂಬ ಖುಷಿಪಟ್ಟರು. ಹಾಗಾಗಿ ಈ ಒಂದು ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಲೇಬೇಕು, ಇದು ಕೂಡ ನಿಮಗೆ ಹಾಗೆ ನಿಮ್ಮ ಮಕ್ಕಳಿಗೆ ಒಂದು ಸ್ಫೂರ್ತಿ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಓಕೆನಾ?
ಗೋಪಾಲ ಮಾಂ ಸರ್ವದಾ ವಿದ್ಯುದುದ್ಯೋತವತ್ ಸ್ಫುರದ್ವಾಸಸ ದೃಢಂ ಭೂತವ ಲೋಲಸದ್ವಿಗ್ರಹಂ वन्याया मालया शोभितोरस्थलं लोहिताग्निद्वयं वारिज।
ವನಿತಾ ವಿದ್ಯಾಲಯಕ್ಕೆ ನಾವೆಲ್ಲ ಇಲ್ಲಿ ನಮ್ಮ ಶಿಕ್ಷಕರನ್ನ ಆ, ಸನ್ಮಾನ ಮಾಡ್ಲಿಕ್ಕಂತ ಬಂದಿದ್ದೀವಿ. ಮತ್ತೆ ನಾವು ನಮ್ಮ ಹಳೆ ಜೂನಿಯರ್ಸ್, ಸೀನಿಯರ್ಸ್, ನಮ್ಮ ಸಹಪಾಠಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡಿ ಸಿಕ್ಕಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆ, ಮೊದಲಿಗೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಸಹಕಾರ ಕೊಡ್ಲಿಕ್ಕಂತ ಬಂದಿದ್ದಾರೆ ನಮ್ಮ ಆ, ಶಾಲೆಯ ವನಿತಾ ವಿದ್ಯಾಲಯ ಶಾಲೆಯ ಸದಾನಂದ್ ಸರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಆಮೇಲೆ ನಮ್ಮ ಶಾಲೆಯ ಮುಖ್ಯ ಕಾರ್ಯಕರ್ತರು ಅಂತ ಹೇಳ್ಬೋದು, ಅವರೇ ಫೌಂಡರ್, ಅವರು ನಮ್ಮ ಎಲ್ಲರ ನೆಚ್ಚಿನ ಅವರ ಮಕ್ಕಳು ಅಂತಾನೆ ಹೇಳ್ಬೋದು. ಪದ್ಮಾ ಮಿಸ್ಗೆ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಆಮೇಲೆ ನಮ್ಮ ಕಾರ್ಯಕ್ರಮಕ್ಕೆ ಭಾರತಿ ಮಿಸ್, ನಮಗೆಲ್ಲರಿಗೂ ವಿದ್ಯೆ ಕಲಿಸಿರುವಂತ ಭಾರತಿ ಮಿಸ್ ಅವರಿಗೆ ಸ್ವಾಗತ. ಪುಷ್ಪಾ ಮಿಸ್ ರವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಹೈಸ್ಕೂಲ್ನಲ್ಲಿ ನಮ್ಮ ಶಾಲೆಗೆ ಸೇರಿದಂತಹ ಶ್ರೀಯುತ ನಾಗರಾಜ್ ಸರ್ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕರಿಬಸಪ್ಪ ಸರ್ ಅವರಿಗೂ ಸಹ ಸುಸ್ವಾಗತ. ಮತ್ತೆ ನಮ್ಮ ಮೆಚ್ಚಿನ ರವಿ ಸರ್ ಅವರಿಗೆ ಸಹ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನನ್ನ ಸಹಪಾಠಿಗಳು, ಮಿತ್ರರು, ಜೂನಿಯರ್ಸ್, ಸೀನಿಯರ್ಸ್ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ.
ಎಲ್ಲರಿಗೂ ಸ್ವಾಗತ ಕೋರಿದ ರೂಪಾ ಅವರಿಗೂ ಧನ್ಯವಾದಗಳು. ಅಸತ್ಯದಿಂದ ಸತ್ಯದ ಕಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಎನ್ನುವಂತೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿಕೊಡಬೇಕೆಂದು ವೇದಿಕೆ ಮೇಲಿರುವ ಮಹನೀಯರನ್ನು ವಿನಂತಿಸಿಕೊಳ್ಳುತ್ತೇನೆ.
ಮೀನಾ ಮೀನಾ.
ಬೇಗ.
ಎಲ್ಲ ಟೀಚರ್ಸ್ಗೂ ಸ್ವಾಗತ ಮಾಡಿ ಹಾಗೆ ದೀಪವನ್ನು ಬೆಳಗೋದ್ರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಆಗ ವನಿತಾ ಶಾಲೆಯ ಫೌಂಡರ್ ಆದಂತಹ ಸುಂದರಾಜ್ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಂಡ್ವಿ. ಅವ್ರ ಮಾತಲ್ಲಿ ಒಂದು ಬೇಜಾರಿತ್ತು. ಅದೇನಪ್ಪ ಅಂತ ಹೇಳಿದರೆ, ಅವ್ರು ಹೇಳ್ತಾ ಇದ್ದರು, ನಾವು ಮೂವತ್ತ್ಮೂರು ವರ್ಷದಿಂದ ಈ ಒಂದು ಶಾಲೆನ ತುಂಬ ಕಷ್ಟಪಟ್ಟು ಬೆಳೆಸ್ಕೊಂಡು ಬಂದಿದ್ದೀವಿ, ಹಾಗೆ ನಮ್ಮ ಶಿಕ್ಷಕರು ಕೂಡ ತುಂಬ ಕಷ್ಟಪಟ್ಟಿದ್ದಾರೆ. ಆದರೆ ಯಾರೂ ಕೂಡ ಕನ್ನಡ ಮಾಧ್ಯಮ ಶಾಲೆಗಳಿಗೆ ನಾವು ಫ್ರೀಯಾಗಿ ಎಜುಕೇಷನ್ ಕೊಡ್ತೀವಿ ಅಂದರೂ ಕೂಡ ಸೇರಿಸ್ತಾ ಇಲ್ಲ, ಯಾರೂ ಕೂಡ ಈ ಒಂದು ಕನ್ನಡ ಮಾಧ್ಯಮ ಸ್ಕೂಲ್ಗಳಿಗೆ ಬರ್ತಾ ಇಲ್ಲ ಅಂಥೇಳಿ ಒಂದು ಬೇಜಾರನ್ನ ಮಾಡಿಕೊಂಡ್ರು. ನನಗೂ ಕೂಡ ಅದು ಬೇಜಾರಾಯಿತು. ಹಾಗೆ ಮತ್ತೆ ಫಂಕ್ಷನ್ ಹಾಗೆ ಮುಂದುವರಿತಾ ಹೋಯಿತು. ಅವರು ಹೇಳ್ತಾ ಇದ್ದರು, ನನಗೆ ಇನ್ನೊಂದು ಕಡೆ ಕಾರ್ಯಕ್ರಮ ಇದೆ, ಅದಕ್ಕೆ ಹೋಗಿಬಿಟ್ಟು ಮತ್ತೆ ಬರ್ತೀನಿ ಅಂತ ಹೇಳಿ. ಆವಾಗ ನಂಗೆ ಅನಿಸ್ತು, ಅವರೆಷ್ಟೇ ಬ್ಯುಸಿ ಇದ್ದರೂ ಕೂಡ ರೀಸನ್ ಹೇಳ್ದಿರೋ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾವ್ಯಾರಾದರೂ ಒಂದು ಪ್ರೋಗ್ರಾಮ್ಗೆ ಕರೆದ್ರೆ ನಾವು ಹೇಳ್ಬಿಡ್ತೀವಿ, ದೂರ ಇದ್ದೀನಿ, ಬ್ಯುಸಿ ಇದ್ದೀನಿ, ಆಗಲ್ಲ ಅಂತೇಳಿ. ಬಟ್ ನಮ್ಮ ಟೀಚರ್ಸು ಹಾಗೆ ಹೇಳಿಲ್ಲ. ಹಾಗಾಗಿ ಇವತ್ತು ಕೂಡ ನಾನು ಅವರಿಂದ ಒಂದನ್ನು ಕಲಿತೆ ಅಂತ ಹೇಳ್ಬೋದು. ನೆಕ್ಸ್ಟು ನಾವು ಅವರಿಗೆ ಒಂದು ಶಾಲ್, ಹಾಗೆ ಒಂದು ಹಾರ, ಮತ್ತು ಒಂದು ಸ್ಮಾಲ್ ಗಿಫ್ಟ್ ಮತ್ತು ನೆನಪಿನ ಕಾಣಿಕೆಯನ್ನು ಕೊಟ್ಬಿಟ್ಟು ಅವ್ರಿಗೆ ಗೌರವವನ್ನು ಕೊಟ್ವಿ. ಅದಾದಮೇಲೆ ಇನ್ನೇನು ಎಲ್ಲರೂ ಮತ್ತೆ <laughs> ಸಿಗೋದಿಲ್ವೇನೋ ಅಂತೇಳ್ಬಿಟ್ಟು ಬೇಗ ಬೇಗ ಫೋಟೋ ತೆಕ್ಕೊಳ್ಳೋಣ ಅಂತೇಳಿ ಎಲ್ಲರೂ ರೆಡಿ ಆದರು. ಸೊ ಯಾರೂ ಮಿಸ್ಸಿಂಗ್ ಆಗಬಾರ್ದು ಅಂತ ಹೇಳಿ ಎಲ್ಲರೂ ರೆಡಿ ಆಗಿಬಿಟ್ಟು ಫೋಟೋನ ತೆಗೆಸ್ಕೊಂಡ್ವಿ. ಖುಷಿಯಾಗಿ ಫೋಟೋ ತೆಗೆಸ್ಕೊಂಡ್ವಿ. ಆವಾಗ ಅನಿಸ್ತಿತ್ತು ನನಗೆ, ಎಲ್ಲರೂ ಬಂದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ತುಂಬ ಜನ ಮಿಸ್ಸಿಂಗ್ ಅಲ್ವಾ ಅಂತ ಹೇಳಿ. ತುಂಬ ಖುಷಿ ಆಯಿತು. ಈ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಆರಂಭ ಆಯಿತು.
ನೋಡಿ, ಅವ್ರ ಜೊತೆ ಮಾತಾಡಿ. ಆದ್ರೂ ನಮ್ಮ ಮೆಲುಕುಗಳು, ನೆನಪುಗಳು ಯಾವತ್ತೂ ಹಾಗೆ ಹೋಗಿಲ್ಲ. ಅದನ್ನ ಅವಾಗವಾಗ ಮೆಲುಕು ಹಾಕ್ತಾ ಇರ್ತೀವಿ. ಇವಾಗಲೂ ಕೂಡ ನಾನು ನನ್ನ ಸ್ನೇಹಿತರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಯಾರಾದ್ರೂ ಬಂದು ನಮ್ಮ ಟೀಚರ್ಸ್ ಬಗ್ಗೆ, ನಮ್ಮ ಶಾಲೆಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿ. ದಯವಿಟ್ಟು ಇದಕ್ಕೆ ಸಮಯ ತಗೊಳ್ಬೇಡಿ, ಯಾಕೆಂದ್ರೆ ನಾವು ನಮ್ಮ ಟೀಚರ್ಸ್ ಮಾತನ್ನ ತುಂಬಾ ಕೇಳಕ್ಕಿದೆ. ಅದಕ್ಕಿಂತ ಮುಂಚೆ ನಿಮ್ಮ ಒಪಿನಿಯನ್ ಏನಿರಬೇಕು ಈ ಪ್ರೋಗ್ರಾಮ್ ಬಗ್ಗೆ ಆಗಿರ್ಬೋದು, ನಮ್ಮ ಶಾಲೆಯ ಬಗ್ಗೆ ಆಗಿರ್ಬೋದು, ದಯವಿಟ್ಟು ಎರಡು ಮಾತುಗಳಲ್ಲಿ ಬಂದು ಹೇಳ್ಬೇಕು ಅಂತ ಕೇಳ್ಕೊತೀನಿ. ಹೆಸರು ಕರೆಯಲ್ಲ, ನೀವಾಗ.
ಮಾಡ್ಲಿಕ್ಕೆ ಏನ್ ಮಾತಾಡ್ಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಆದ್ರೆ ಕೆಲವೊಂದು ಹಳೆ ನೆನಪುಗಳು ಮೆಲುಕು ಹಾಕೋಣ. ಎಲ್ರಿಗೂ ನಮಸ್ಕಾರ. ಆ, ವೇದಿಕೆ ಮೇಲೆ ಉಪಸ್ಥಿತರಿರುವ ನನ್ನ ಎಲ್ಲ ಗುರುಗಳಿಗೆ ವಂದಿಸುತ್ತಾ, ಆ ಮೊದಲು ಆಕ್ಚುಲಿ ನಾನು ವಂದನಾರ್ಪಣೆಯಿಂದ ಶುರು ಮಾಡ್ತೀನಿ. ಮಾತುಗಳು ಆಕ್ಚುಲಿ ಪದಗಳಲ್ಲಿ ನಾನು ವರ್ಣಿಸಕ್ಕಾಗಲ್ಲ, ಆದ್ರೂ ಪ್ರಯತ್ನ ಪಡೋಣ ಒಂದೆರಡು ಮಾತುಗಳಲ್ಲಿ ಅಲ್ವಾ. ಎಲ್ರಿಗೂ ಆತ್ಮೀಯ ಸ್ವಾಗತ. ಬರ್ತಾ ಇದ್ದೀನಿ. ಆಕ್ಚುಲಿ ನನಗೆ ವನಿತಾ ವಿದ್ಯಾಲಯ ಅನ್ನೋದು ನನಗೆ ಆಕ್ಚುಲಿ ಏನಂತಂದ್ರೆ ಒಂದು ನನ್ನ ನನ್ನ ಸ್ವಂತ ಮನೆ ಅಂತ ಆ ಭಾವನೆಯಲ್ಲಿ ಇದೆ. ಯಾಕೆ ನನ್ನ ತಮ್ಮ ತಂಗಿ ತಂಗಿ ಇಲ್ಲೇ ಇದ್ದಾರೆ ಭಾಗ್ಯ, ಆ, ಎಲ್ಲರೂ ನಾವು ಓದಿದ್ದೆ ಇದೇ ಶಾಲೆಯಲ್ಲಿ. ನಮ್ಮ ಏನೇ ಅಡಿಪಾಯ ಏನೇ ಆಗಿದ್ರು, ನಾವು ಇವತ್ತು ಏನೇ ಆದ್ರೂ ಆಗಿರೋದು ಒಂದು ಅಡಿಪಾಯ ನಮಗೆ ಸ್ಟಾರ್ಟ್ ಶುರುವಾಗಿದ್ದು ವನಿತಾ ವಿದ್ಯಾಲಯದಿಂದ ಅಂತ ಹೇಳೋಕೆ ಹೆಮ್ಮೆ ಪಡ್ತೀನಿ.
ಇದು ಅರೇಂಜ್ ಆಗಿರೋದು ತುಂಬಾ ಖುಷಿ ಅನ್ಸುತ್ತೆ. ಮತ್ತೆ ನನಗೆ ಒಂದಿಷ್ಟು ವಿಚಾರ ಟೀಚರ್ಸ್ ಇಂದ ಶೇರ್ ಮಾಡ್ಕೋಬೇಕು ಅನ್ಸುತ್ತೆ. ಅಂದ್ರೆ ನನ್ನ ಮಗ ಇದ್ದಾನೆ, ನನಗೆ ಅವನಿಗೆ ತೋರಿಸ್ಬೇಕು ಅಂತ ಅನ್ನಿಸ್ತು. ಆಕ್ಚುಲಿ ಅವಾಗಿನ school, ಈಗ ರಂಗ ಹೇಳ್ದಂಗೆ ನಮ್ಮ ಸ್ಕೂಲ್ಗಳು ಏನಿದೆ ಅದೊಂದು ಮನೆ ತರನೇ, ಮನೆ ಹೆಂಗೆ.
ಎಲ್ಲಾರು ಅಮ್ಮ ನೀನು ಓದು ಅಂದ್ರೆ, ಏ ಮಲ್ಕೊಂಡ್ರೆ ಸಾಕು, ನಾಳೆ
ನಾನು ವನಿತಾ ವಿದ್ಯಾಲಯದ third batch. ಸರಿ, ನಾನು I'm not a public speaker. I try my best.
Next ನಮ್ಮ ಶಾಲೆಯಲ್ಲಿ ಹೆಡ್ ಮೇಡಮ್ ಆಗಿ ಕೆಲಸವನ್ನು ಮಾಡಿರೋಂತಹ ಪದ್ಮಾ ಮೇಡಮ್. ಆವಾಗೆಲ್ಲ ನಾವು ಹೆಡ್ ಮೇಡಮ್ ಅಂತಲೇ ಹೇಳ್ತಾ ಇದ್ವಿ, ಅಂದರೆ ಹೆಚ್ ಎಮ್ ಅಂತ ಹೇಳಿ. ಇವಾಗೆಲ್ಲ ಪ್ರಿನ್ಸಿಪಲ್ ಅಂತ ಹೇಳ್ತೀವಿ. ನನಗೆ ಹೆಡ್ ಮೇಡಮ್ ಅನ್ನೋದು ತುಂಬ ನೆನಪು. ಆವಾಗ ಅವ್ರ ನೆನಪು ತುಂಬ ಇದೆ ನನಗೆ. ಆ ಒಂದು ಫೇಸು, ಅವರಿದ್ದಂತಹ ಒಂದು ಸ್ಟ್ರಿಕ್ಟ್ ಅದೆಲ್ಲ ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಒಂದು school ಚೆನ್ನಾಗಿ ನಡಿಬೇಕು ಅಂತ ಹೇಳಿದರೆ ಅಲ್ಲಿ ಶಿಕ್ಷಕರದ್ದು ಎಷ್ಟು ಪಾತ್ರ ಇರುತ್ತೋ ಹಾಗೆ ಅಲ್ಲಿ ಹೆಡ್ ಆಫ್ the institution ಆಗಿರ್ಬೋದು, ಹೆಡ್ ಮೇಡಮ್ ಆಗಿರ್ಬೋದು, ಅವ್ರದ್ದೆಲ್ಲ ತುಂಬ ಒಂದು ಪಾತ್ರ ಇರುತ್ತೆ, ನನಗೆ ಗೊತ್ತು. ಅದಕ್ಕೆ ನಾನು ಅವ್ರಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಒಂದು ದಿನ ಆದರೂ ಸಾಕಾಗಲ್ಲ. ಅವ್ರ ಬಗ್ಗೆ ಅಂತಲ್ಲ, ಯಾವ ಟೀಚರ್ಸ್ ಬಗ್ಗೆನೂ ಹೇಳಬೇಕು ಅಂತ ಹೇಳಿದ್ರೂ ಒಂದು ದಿನ ಆದರೂ ನಮಗೆ ಸಾಕಾಗಲ್ಲ. ಅದಕ್ಕೆ ನಾವು ಯಾವ ರೀತಿನಾದರೂ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಅರೇಂಜ್ ಮಾಡಿಕೊಂಡು ಈ ರೀತಿಯಾಗಿ ಅವ್ರಿಗೆ ಒಂದು ಒಂದು ಶಾಲ್ ಆಗಿರ್ಬೋದು, ಹಾಗೆ ಒಂದು ಹಾರ, ಹಾಗೆ ಒಂದು ನೆನಪಿನ ಕಾಣಿಕೆ, ಹಾಗೆ ಒಂದು ನಮ್ಮ ಕೈಲಾಗುವಂಥ ಒಂದು ಸಣ್ಣ ಗಿಫ್ಟನ್ನ ಕೊಟ್ಬಿಟ್ಟು, ಹಾಗೆ ಒಂದು ಊಟದ ಅರೇಂಜ್ಮೆಂಟ್ ಕೂಡ ಮಾಡಿಬಿಟ್ಟು ಅವ್ರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದ್ವಿ, ಗೌರವವನ್ನು ಕೊಟ್ವಿ. ನಮಗೆ ಒಂದು ಸ್ವಲ್ಪ ಖುಷಿ ಆಯಿತು. ಆದರೆ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕಿತ್ತು, ನಮ್ಮ ಟೀಚರ್ಸ್ನ ಇನ್ನೂ ಗ್ರ್ಯಾಂಡಾಗಿ welcome ಮಾಡಬೇಕಿತ್ತು ಅಂತ ಒಂದು ಆಸೆ ಇದೆ. ಸೊ ಎಲ್ಲ ನೆಕ್ಸ್ಟ್ ಇಯರ್ ಅಂತ ಮತ್ತೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಆವಾಗ ಮತ್ತೆ ವೀಡಿಯೋ ಮಾಡ್ತೀನಿ, ನಾನು ಶೇರ್ ಮಾಡ್ತೀನಿ. ನೀವು ಕೂಡ ಆದಷ್ಟು ಈ ವಿಡಿಯೋನ ಶೇರ್ ಮಾಡಲಿ, ಶೇರ್ ಮಾಡಿ. ಇದು ಪ್ರತಿಯೊಬ್ಬರಿಗೂ ಮಾದರಿಯಾಗಿರಬೇಕು. ಈ ಫಂಕ್ಷನ್ ನಾವು ಮಾಡಿದ್ದೀವಿ ಅಂತಲ್ಲ, ಸೊ ಎಲ್ಲ ಸ್ಟೂಡೆಂಟ್ಸು ಟೀಚರ್ಸ್ನ ಒಂದು ಗೌರವವಾಗಿ ಕಾಣಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ ಈ ಮೂಲಕ. ಓಕೆ, ನೆಕ್ಸ್ಟ್ ನಮ್ಮ ಒಂದು ಪ್ರೋಗ್ರಾಮ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ, ಬನ್ನಿ ನೋಡೋಣ. ಹಾಗೆ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಟೀಚರ್ಸ್ ಅಂದರೆ ರವಿ ಸರ್ ಆಗಿರ್ಬೋದು, ಪುಷ್ಪ ಮೇಡಮ್, ಕರಿಬಸಪ್ಪ ಸರ್, ಮತ್ತು ಇನ್ನೊಬ್ಬರು Pushpa madam, Nagaraj sir, Veena madam, ಹೀಗೆ ಬಂದಿರೋಂತಹ ಎಲ್ಲ ಟೀಚರ್ಸಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವ್ರುಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ನನಗೆ ನಿಜವಾಗ್ಲೂ ಒಂದಿನ ಆದರೂ ಕೂಡ ಸಾಕಾಗೋದಿಲ್ಲ. ಏನಕ್ಕಂದರೆ ನಮಗೆ ಅಷ್ಟು ಚೆನ್ನಾಗಿ ಅವರು ಕಲಿಸಿದ್ದಾರೆ. ಅವ್ರ ಬಗ್ಗೆ ನಿಜವಾಗ್ಲೂ ಈ ಒಂದು ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕೆ ಆಗೋದೇ ಇಲ್ಲ. ಹಾಗೆ ಅವ್ರಿಗೆಲ್ಲರಿಗೂ ಒಂದು ನೆನಪಿನ ಕಾಣಿಕೆ ಮತ್ತು ಹಾಗೆ ಒಂದು ಗೌರವವನ್ನು ಕೊಡೋದ್ರ ಮೂಲಕ ಗಿಫ್ಟ್ ಆಗಿರ್ಬೋದು, ಶಾಲ್, ಹಾರ ಈ ಥರ ಎಲ್ಲ ಮಾಡಿ ಅವರಿಗೆ ಒಂದು ವಂದನೆಯನ್ನು ನಾವು ಸಲ್ಲಿಸಿದ್ವಿ. ಇದಾದಮೇಲೆ ಮತ್ತೆ ಪ್ರೋಗ್ರಾಮ್ ಕಂಟಿನ್ಯೂ ಆಗುತ್ತೆ. ಹಾಗೆ ಟೀಚರ್ಸ್ ಎಲ್ಲ ಮಾತಾಡುವಾಗ ಹೇಳಿದರು, ನೀವೆಲ್ಲ ಎಷ್ಟು ದೂರದಿಂದ ನಮಗೆ ಫೋನ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ವ್ಯಾಟ್ಸಪ್ ಮೂಲಕ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ಈ ಒಂದು ಪ್ರೋಗ್ರಾಮ್ಗೆ ಕರೆದಿದ್ದೀರಾ. ನಾವೆಷ್ಟೇ ಬೈದಿದ್ರು ಹೊಡೆದಿದ್ರು ಕೂಡ ನಮ್ಮನ್ನು ನೆನ್ಪು ಮಾಡಿಕೊಂಡು ನಮಗೆ ಈ ಥರ ಎಲ್ಲ ಒಂದು ಗೌರವವನ್ನು ಕೊಡ್ತಾಯಿದ್ದೀರಾ. ನಮಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ನಿಮ್ಮ ಥರ ಮಕ್ಕಳಿದ್ದಿದ್ರೆ ನಾವು ಇನ್ನೂ ಚೆನ್ನಾಗಿ ಕಲಿಸ್ತಾ ಇದ್ವಿ. ಯಾಕಂದರೆ ಇವತ್ತಿನ ಕಾಲದ ಮಕ್ಕಳು ತುಂಬ ಸೋಷಿಯಲ್ ಮೀಡಿಯಾಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅವರು ಟೀಚರ್ಸನ್ನು ನೋಡಿದರೂ ಕೂಡ ಒಂದು ವಿಶ್ ಕೂಡ ಅವ್ರು ಮಾಡಲ್ಲ. ಅಲ್ಲಿಂದನೇ ದೂರದಿಂದ ಹಾಯ್ ಅಂತಾರೆ, ಇಲ್ಲ ಅಂದರೆ ಅದೂ ಇಲ್ಲ, ಹಾಗೆ ಹೋಗಿಬಿಡ್ತಾರೆ ಅಂತೇಳಿ ಬೇಜಾರು ಕೂಡ ಮಾಡಿಕೊಂಡ್ರು. ಹಾಗೆ ಅವ್ರು ಹೇಳ್ತಿದ್ರು, ಆವಾಗೆಲ್ಲ ತುಂಬ ಸಿಲಬಸ್ಸು ಜಾಸ್ತಿ ಇರ್ತಿತ್ತು, ತುಂಬ ಓದೋದಕ್ಕೆ ಇರ್ತಾಯಿತ್ತು, ನಾವೆಲ್ಲ ಎಷ್ಟು ನಿಮಗೆ ಸ್ಟ್ರಿಕ್ಟ್ ಮಾಡ್ತಾಯಿದ್ವಿ. ಬಟ್ ಇವಾಗ ಇಷ್ಟೇ ಸಿಲಬಸ್ ಇದೆ, ಅಂದರೆ ಓದೋದಕ್ಕೆಲ್ಲ ತುಂಬ ಕಡಿಮೆ ಇರುತ್ತೆ, ಈ ಥರದ್ದೇ ಬರುತ್ತೆ ಅಂತ ಹೇಳಿದರೂ ಕೂಡ ಮಕ್ಕಳು ಕಲಿಯೋದಕ್ಕೆ ಆಸಕ್ತಿಯನ್ನು ಅಷ್ಟು ತೋರಿಸ್ತಾ ಇಲ್ಲ. ನಿಮ್ಮ ಥರ ಒಂದು ಆಸಕ್ತಿ ಇರುವಂತಹ ಮಕ್ಕಳು ನಮಗೆ ಸಿಕ್ಕಿದರೆ ನಾವಿನ್ನೂ ಆಕಾಶಕ್ಕೆ ಕೈ ಹಾಕ್ತಿದ್ವಿ, ಇನ್ನೂ ಚೆನ್ನಾಗಿ ಕಲಿಸ್ತಾ ಇದ್ವಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಅದು ತುಂಬ ಖುಷಿ ಆಯಿತು. ಇವತ್ತಿನ ಮಕ್ಕಳಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಆದಷ್ಟು ಒಂದು ಮೊಬೈಲಿಂದ ದೂರ ಇದ್ದು, ಹಾಗೆ ಸೋಷಿಯಲ್ ಮೀಡಿಯಾದಿಂದ ದೂರ ಇದ್ದು ಆದಷ್ಟು ಕಲಿಯೋದಕ್ಕೆ ಕಡೆ ಇಂಟ್ರೆಸ್ಟ್ ಕೊಡಬೇಕು. ಹಾಗೆಯೇ ಮೊದಲಿಗೆ ನಾವು ನಮ್ಮ ಗುರುಗಳನ್ನು ಗೌರವಿಸಬೇಕು. ಅವರು ಏನೇ ಹೊಡೆದಿದ್ದಾದರೂ ಬೈದಿದ್ದಾದರೂ ನಮ್ಮ ಒಳ್ಳೆಯದಕ್ಕೆ, ಅವರು ಯಾರೂ ನಮಗೆ ಬೇಕಂತ ಹೇಳಿ ಏನೂ ಮಾಡೋದಿಲ್ಲ. ಸೊ ಅವರು ಒಂದು ನಿಮಗೆ ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂತ ಹೇಳಿ ಒಂದು ಮಾರ್ಗದರ್ಶನವನ್ನು ತೋರಿಸೋದಕ್ಕೆ ಒಂದು ಸ್ಟ್ರಿಕ್ಟನ್ನು ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಮಕ್ಕಳು ಗೌರವವನ್ನು ಕೊಡೋದನ್ನು ಕಲಿಬೇಕು. ಆಗ ನಮ್ಮ ಒಂದು ಮುಂದಿನ ಲೈಫ್ ಜೀವನ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಈ ಒಂದು ಮೆಸೇಜ್ನ ಮಕ್ಕಳಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಒಂದು ಫಂಕ್ಷನ್ ಮತ್ತೆ ಹಾಗೆ ಕಂಟಿನ್ಯೂ ಆಗುತ್ತೆ. ಈ ಒಂದು ಕಾರ್ಯಕ್ರಮದ ವಂದನಾರ್ಪಣೆ ಎಲ್ಲ ಮುಗೀತಿದ್ದಂಗೆ ಒಂದು ಸ್ಮಾಲಾಗಿ ಊಟದ ಅರೇಂಜ್ಮೆಂಟ್ನ ಕೂಡ ರೆಡಿ ಮಾಡಿದ್ವಿ. ಎಲ್ರಿಗೂ ಹೊಟ್ಟೆ ಕೂಡ ಹಸ್ದಿತ್ತು, ಘಮ ಘಮ ಫ್ಲೇವರ್ ಬೇರೆ ಬರ್ತಾಯಿತ್ತು ಊಟದ್ದು. ಸೊ ಒಂದು ಕಡೆಗೆ ಟೀಚರ್ಸಿಗೆ ಊಟವನ್ನು ಬಡಿಸಿ ಕೊಟ್ವಿ, ಇನ್ನೊಂದು ಕಡೆ ನಾವುಗಳು ಕೂಡ ಊಟವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಟೀಚರ್ಸ್ ಮತ್ತು ಸ್ಟೂಡೆಂಟ್ಸು ಒಟ್ಟಿಗೆ ಊಟ ಮಾಡೋದು ತುಂಬ ಖುಷಿ ಅಂತ ಹೇಳ್ಬೋದು. ಅದು ಎಷ್ಟು ವರ್ಷಗಳಾದಮೇಲೆ ನಾವು ಈ ರೀತಿ ಎಲ್ಲ ಸೇರ್ಕೊಂಡು ಮಾಡೋದು ಇನ್ನೂ ತುಂಬಾ ಖುಷಿ. ನಾವು ಹೀಗೆ ಈ ಹಿಂದೆ ಕೂಡ ಈ ಒಂದು ಪ್ರೋಗ್ರಾಮ್ನ ಮಾಡಿದ್ವಿ, ಈಗಲೂ ಕೂಡ ಮಾಡ್ತಿದ್ದೀವಿ, ಮುಂದೆ ಕೂಡ ಮಾಡ್ತೀವಿ. ಹಾಗೆ ಸ್ಟೇಜ್ ಮೇಲೆ ನಮ್ಮ ಟೀಚರ್ಸ್ ಹೇಳಿದ್ದು, ಪ್ರತಿ ಎರಡು ತಿಂಗಳಿಗೆ ಒಂದು ಸಲನಾದರೂ ಈ ಒಂದು ಪ್ರೋಗ್ರಾಮ್ನ ಮಾಡಿ, ನಾವೇ ಊಟದ ವ್ಯವಸ್ಥೆ ಮಾಡ್ತೀವಿ, ಏನಕ್ಕಂದರೆ ನೀವೆಲ್ಲ ಈ ಥರ ಮಾಡ್ತೀರಾ ಅಂತ ಹೇಳಿದರೆ ನಮಗೆ ಪಾಠವನ್ನು ಮಾಡೋದಕ್ಕೆ ಇನ್ನೂ ಒಂದು ಸ್ಫೂರ್ತಿ ಸಿಗುತ್ತೆ, ಈ ಥರ ಒಂದು ಮಕ್ಕಳಿದ್ದಾರೆ ಅಂತ ಹೇಳಿ ಅಂಥೇಳಿ ಅವರು ಖುಷಿ ಪಡ್ತಾಯಿದ್ರು. ಸೊ ನಾವು ನೆಕ್ಸ್ಟು ಎವ್ರಿ ಇಯರು ಮಿಸ್ ಮಾಡದೆ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನು ಗ್ರ್ಯಾಂಡಾಗಿ ಈ ಒಂದು ಪಾರ್ಟಿಯನ್ನು ಮಾಡಬೇಕು. ಹಾಗೆ ಈ ಒಂದು ಶಾಲೆಗೆ ನಮ್ಮ ಕೈಲಾಗುವಂತಹ ಒಂದು ಸಣ್ಣ ಒಂದು ಸಹಾಯವನ್ನು ಕೂಡ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳಿ ಒಂದು ಮಾತನ್ನು ಕೂಡ ನಾವು ಕೊಟ್ಟಿದ್ದೀವಿ. ಇದೆಲ್ಲ ಆದಮೇಲೆ ಮತ್ತೆ ನಾವು ಕೆಳಗಡೆಗೆ ಹೋಗಿ ಮತ್ತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ರೆಡಿ ಆದ್ವಿ. ಅಲ್ಲಿ ಕೂಡ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಎಲ್ರದ್ದು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮುಗೀತು. ಅದಾದಮೇಲೆ ತುಂಬ ಜನ ಬೆಂಗಳೂರು ಮತ್ತು ಮೈಸೂರು ಹಾಗೆ ಯು ಎಸ್ ಎಯಿಂದ ಕೂಡ ಬಂದಿದ್ದರು. ಸೊ ಅಷ್ಟು ದೂರದಿಂದ ಬಂದಿದ್ವಲ್ಲ, ಸೊ ಹಾಗಾಗಿ ಒಂದು ಹೋಟೆಲ್ಗೆ ಕೂಡ ಹೋಗಿ ಒಂದು ಜ್ಯೂಸ್ ಅಥವಾ ಒಂದು ಟೀನಾದರೂ ಕುಡಿಯೋಣ ಅಂತ ಹೇಳಿ ಹೊರಟ್ವಿ. ಸ್ವಲ್ಪ ಜನ ಮನೆಗೆ ಹೊರಟರು, ಆಲ್ರೆಡಿ ಲೇಟ್ ಆಗಿದೆ ಅಂತ ಹೇಳಿ. ಸೊ ನಾವುಗಳೆಲ್ಲ ಕಾರಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಅಲ್ಲೇ ಒಂದು ಹತ್ತಿರದಲ್ಲಿರ್ತಕ್ಕಂತಹ ಹೋಟೆಲ್ಗೆ ಹೋಗಿ ಒಂದು ಟೀ ಕುಡಿಯೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ನೆಕ್ಸ್ಟು ಒಂದು ಹೋಟೆಲ್ಗೆ ಮೂವ್ ಆಗ್ತೀವಿ. ಸೊ ಅಲ್ಲಿ ಹೋಗಿ ಎಲ್ಲರೂ ಖುಷಿಯಾಗಿ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಒಂದು ಟೀ ಪಾರ್ಟಿ ಆಗ್ತಿದ್ದಂಗೆ ನೆಕ್ಸ್ಟ್ ಎಲ್ಲರೂ ವಿಶ್ ಮಾಡಿ ಅವ್ರವ್ರ ಮನೆಗಳಿಗೆ ಹೊರಟ್ವಿ. ಈ ಒಂದು ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು, ನಮ್ಮೆಲ್ರಿಗೂ ತುಂಬ ಖುಷಿ ಆಯಿತು. ಸೊ ಈ ಒಂದು ಪ್ರೋಗ್ರಾಮ್ ಎಲ್ಲರಿಗೂ ಮಾದರಿಯಾಗಿದೆ ಅಂತ ನಾನು ಹೇಳ್ತೀನಿ. ಹಾಗೆ ಈ ಒಂದು ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ, ಏನಕ್ಕಂದರೆ ಇದು ನೆಕ್ಸ್ಟ್ ಬರುವಂತಹ ಮಕ್ಕಳಿಗೆ ಕೂಡ ಮಾದರಿಯಾಗಿರಲಿ. ಎಲ್ಲರೂ ಗುರುಗಳನ್ನ ಒಂದು ಗೌರವದಿಂದ ಕಾಣಬೇಕು. ಎಷ್ಟೇ ವರ್ಷ ಆದರೂ ನಮಗೆ ಪಾಠವನ್ನು ಕಲಿಸಿದಂತಹ ಗುರುಗಳನ್ನು ನಾವು ಮರ್ತಿಲ್ಲ ಅಂತ ಹೇಳಿದರೆ ಅವ್ರಿಗೆ ಇನ್ನೂ ಚೆನ್ನಾಗಿ ಮಕ್ಕಳಿಗೆ ಕಲಿಸ್ಬೇಕು ಅಂತ ಹೇಳಿ ಒಂದು ಆಸಕ್ತಿ ಬರುತ್ತೆ. ಹಾಗೆ ಹಾಗಾಗಿ ಈ ಒಂದು ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you.